ಮೇಡಮ್, ಇದು ಆ, ಪ್ರಜಾಕೀಯದ ಬಗ್ಗೆ ನಾನು ಕೇಳಲೇಬೇಕು. ಉಪೇಂದ್ರ ಸರ್ ನಿಮ್ಮ ಹತ್ರ ಏನಾದರೂ ಡಿಸ್ಕಸ್ ಮಾಡಿದ್ರ ಇದ್ರ ಬಗ್ಗೆ? ಇನ್ನು ನೆಕ್ಸ್ಟ್ ಫುಲ್ ಫ್ಲೆಡ್ಜ್ಡ್ ಆಗಿ ಅವರು ಪೊಲಿಟಿಕ್ಸ್ಗೆ ಬರುವಂಥ ಥಾಟ್ಸ್ ಏನಾದರೂ ಇದೆಯಾ, ಹೇಗೆ ಅಂತ?
ಅವರು ಫುಲ್ ಫ್ಲೆಜ್ಡ್ ಅಂತ ಇಲ್ಲ. ಇದುವರೆಗೂ ಏನು ಹೇಳ್ತಿದ್ದಾರೆ ಅಂತ, ಇದು ಪಬ್ಲಿಕ್ದು ಪಾರ್ಟಿ, ಒಂದು ಪ್ಲ್ಯಾಟ್ಫಾರ್ಮು. ಯಾರಿಗೆ ಯಾರಿಗೆ ಅವ್ರ ದೇಶದ ಬಗ್ಗೆ ಒಂದು ಒಂದು ಕಾಳಜಿ ಇದೆ, ಒಂದು ಥಾಟ್ಸ್ ಇದೆ ದಟ್ ನಾವೇನಾರೋ ಮಾಡಬೇಕಂದ್ರೆ ಎಲ್ರಿಗೂ ಒಂದು ಓಪನ್ ಪ್ಲ್ಯಾಟ್ಫಾರ್ಮ್ ಮಾಡಿದೆ. ನೀವು ಬಂದು ನೀವೇ ಲೀಡ್ ಮಾಡಿ, ಇದು ಒಂದು ಕೆಲಸ. ಸೊ ಅದಕ್ಕೆ ಅವರು ಮೋಸ್ಟ್ಲಿ ಬರ್ತಾ ಇಲ್ಲ. ನಾವು ಮನೆಯಿಂದ ತುಂಬ ಒತ್ತಾಯ ಮಾಡಿದ್ದೀವಿ, ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ, ನೀವೇ ಬಂದು ಯಾಕೆ ಯುನೋ ಒಂದು ನಿಲ್ತಾ ಇಲ್ಲ ಅಂತ. ಇಲ್ಲ, ಇದು ನಾಯಕರಿಗೆ ಪ್ಲ್ಯಾಟ್ಫಾರ್ಮ್ಸ್ ಅಲ್ಲ, ಇದು ಎಲ್ಲ ಬಂದು ಒಂದು ಕೆಲಸ ಮಾಡಬೇಕು. ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅವರು ಬಂದು ಇದಕ್ಕೆ ಒಂದು ಯುನೋ ಒಂದು ಭಾಗವಹಿಸ್ಬೇಕಂತ ಒಂದು ಜಾಗ ಕೊಟ್ಟಿದ್ದಾರೆ. ಅವ್ರದ್ದೇ ಜಾಗ ಇದು. ಅವ್ರು ಬಂದು you know they have to represent themselves and come and work. So full fledged ಅಂತ ಇಲ್ಲ, ಬಟ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ ಹಾಕ್ತಿದ್ದಾರೆ ಅವ್ರಿಗೆ. ಅವಳ I mean ತುಂಬ ಮೂವೀಸ್ ಬಿಟ್ಟು ಇಲೆಕ್ಷನ್ ಟೈಮಲ್ಲಿ ಪ್ರಜಾಕೀಯದೋಸ್ಕರ ಕೆಲಸ ಮಾಡಿದ್ದಾರೆ ಕೂಡ. ಸೊ ನೋಡೋಣ, it's I think it take some time because ಇದು ಕೂಡ ಒಂದು ಹೊಸ ಕಾನ್ಸೆಪ್ಟ್. ಯಾರ್ಯಾರು ಅರ್ಥ ಮಾಡ್ತಿದ್ದಾರೆ ಮಾಡಿ, ತುಂಬ ಸಪೋರ್ಟ್ ಕೂಡ ಸಿಕ್ಕಿದೆ. ಬಟ್ ಇನ್ನೂ ಹೆಚ್ಚಾಗಿ ಬರಬೇಕು, ಆವಾಗ ಒಂದು ನ್ಯಾಷನಲ್ ಲೆವೆಲಲ್ಲಿ ಒಂದು ಯುನೋ ಸಿಂಬಲ್ ಸಿಕ್ಕಬೇಕು. ಇನ್ನೂ ತುಂಬ ಇನ್ನೂ ತುಂಬ ಕೆಲಸ ಇದೆ ಅದರಲ್ಲಿ. ಸೊ ಇದು ಕೂಡ ಜನದಿಂದನೇ ಆಗಬೇಕು, because again cashless party ಅಂತ ಹೇಳಿದ್ದಾರೆ. So you know election funds ಇಲ್ಲ. ಸೊ ಇದು ತುಂಬ ನಿಧಾನ ಗ್ರೋ ಆಗ್ತಿದೆ. ಸೊ ಬಟ್ ಆನೆಸ್ಟಾಗಿ ಆಗ್ತಿದೆ. So we are happy about that.
ಇನ್ನೂ ಕೂಡ ಸಿನಿಮಾ ವೀಕ್ಷಿಸದಂಥವರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಮೇಡಮ್ you I movie ಬಗ್ಗೆ?
<laughs> ಖಂಡಿತ ಹೋಗಿ ನೋಡಿ. ಹೊಸ ವರ್ಷ ಬರ್ತಿದೆ ಈ ಇಂಗ್ಲೀಷ್ ಕ್ಯಾಲೆಂಡರ್ನಲ್ಲಿ. ಆ್ಯಂಡ್ ಸೊ I think ಒಂದು ಹೊಸ ಹೊಸ ವರ್ಷಕ್ಕೆ ಒಂದು ಹೊಸ ಥಾಟ್ ನಿಮ್ಮಲ್ಲಿ ಸೃಷ್ಟಿಯಾಗುತ್ತೆ ಇದು ನೋಡಿ. ನಿಮ್ಮಲ್ಲಿ ಆಲ್ರೆಡಿ ಅದು ಇದೆ ಪ್ರಾಬಬ್ಲಿ, ಅದನ್ನು ನೀವು ಎಪ್ಪಿಸ್ಬೇಕು. ಆ್ಯಂಡ್ ಇದರಲ್ಲಿ ಖಂಡಿತ I think ಅವರು ಒಂದು ಮೇನ್ ಸ್ಟ್ರೀಮ್ ಪ್ಯಾಟರ್ನ್ ಇಲ್ಲದೆ ಒಂದು ಅವ್ರ ಮನಸ್ಸೊಳಗೆ, ಅವ್ರ ಮೈಂಡ್ ಒಳಗೆ ಏನಿತ್ತು ಅದು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಒಂಬತ್ತು ವರ್ಷದಿಂದ ಅವ್ರು ಏನೇನು ನೋಡಿದ್ದಾರೆ, ಅವ್ರ ಒಳಗೆ ಏನೇನು ಚೇಂಜಸ್ ಆಗಿದೆ, ಪ್ರಪಂಚದಲ್ಲಿ ಏನೇನು ಆಗಿದೆ ಎಲ್ಲ ಸೇರಿಕೊಂಡು ಅವ್ರ ಮನಸ್ಸೊಳಗೆ ಏನಿತ್ತು ಅದು ಒಂದು ಸ್ಕ್ರಿಪ್ಟ್ ಮಾಡಿ ಒಂದು ಮೂವಿ ಶೂಟ್ ಮಾಡಿ ನಿಮಗೆ ತೋರಿಸೋ ಥರ ಮಾಡಿದ್ದಾರೆ. ಸೊ ನನಗೆ ಅನಿಸುತ್ತೆ ದಟ್ ಖಂಡಿತ ಯಾರ್ಯಾರು ಇದನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಖಂಡಿತ ಅವ್ರ ಒಳಗೆ ಒಂದು ಪ್ರಭಾವ ಇರುತ್ತೆ ಇದ್ರದ್ದು, ಒಂದು ಬದಲಾವಣೆ, ಒಂದು ಮಾನಸಿಕ ಬದಲಾವಣೆ ಖಂಡಿತ ಇದು ಇದರಿಂದ ಬರುತ್ತೆ. ಸೊ ನೀವೆಲ್ಲರೂ ನೋಡಿ, ನಿಮ್ಮ ಫ್ಯಾಮ್ಲಿ ಕರ್ಕೊಂಡು ಹೋಗಿ. ಕನ್ ಖಂಡಿತ ಇದು ಒಂದು ಹೊಸ ಪ್ರಯತ್ನ. It's not like something you have seen before. ಇದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಲೈಫ್ ನೀವು ಚೆನ್ನಾಗಿ ಮಾಡಿ ಆ್ಯಂಡ್ ನಮಗೆ ಕೂಡ ಬ್ಲೆಸ್ ಮಾಡಿ ಅಂತ. And wishing everyone a happy new year and merry Christmas.